ಸರ್ಕಾರ ಫೈನಲಿ ಟಿಕೆಟ್ ಬೆಲೆ ಇನ್ನೂರು ರೂಪಾಯಿ ಮಾಡಿದೆ, ಸಿಂಗಲ್ ಸ್ಕ್ರೀನ್ನಿಂದ ಹಿಡಿದು ಮಲ್ಟಿಪ್ಲೆಕ್ಸಿಂದ. ಇದರಿಂದ ಸಿನಿಮಾ ನೋಡುವಂಥ ಪ್ರೇಕ್ಷಕರಿಗೆ ಎಷ್ಟು ಅನುಕೂಲ ಆಗುತ್ತೆ ನೀವು ಹೇಳ್ದ?
ಆ, ಸರ್ಕಾರ ಈ ನಡೆ ತಗೊಂಡಿರೋದು ತುಂಬ ಉತ್ತಮ. ಆ್ಯಕ್ಚುಲಿ ಏನಂತಂದರೆ, ಈ ನಡುವೆ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋದು, ಎಸ್ಪೆಷಲಿ ಕನ್ನಡ ಸಿನಿಮಾಗಳಿಗೆ ಬರ್ತಿಲ್ಲ ಅನ್ನೋದು ಎಲ್ಲ ಕಡೆ ಗೊತ್ತಿರೋ ಅಂಥ ವಿಚಾರ. ಇನ್ನೂರು ರೂಪಾಯಿ ಮಾಡಿರೋದ್ರಿಂದ ಒಂದು ಏನಂತಂದರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ, ಈಗ ನೋಡಿ, ಒಂದು ಮೂರ್ನಾಲ್ಕು ಜನ ಫ್ಯಾಮಿಲಿ, ಸಿನಿಮಾ ಅಂದರೆ ಒಂದು ಕುಟುಂಬ ಸಮೇತ ಬರೋವಂಥದ್ದು. ಸೊ ಅವ್ರಿಗೆ ತುಂಬ ಬಹಳ ಆ, ಪ್ರಾಮುಖ್ಯತೆ ಕೊಟ್ಟಂಗಾಗುತ್ತೆ. ಆ ನಂತರ ಕನ್ನಡ ಸಿನಿಮಾಗಳಿಗೆ ಈ ನಡುವೆ ಏನು ನಮಗೆ ಸಿನಿಮಾಗಳು ಯಶಸ್ಸಾಗ್ತಿಲ್ಲ, ನಿರ್ಮಾಪಕರಿಗೆ, ಪ್ರೊಡ್ಯೂಸರ್ಸ್ಗಳಿಗೆ ಲಾಸ್ ಆಗ್ತಿದೆ ಅನ್ನೋದು ಏನಿದೆ, ಸೊ ಇದು ಒಂದು ಒಳ್ಳೆ ಮೂವ್ ಅಂತ ಅನ್ಸುತ್ತೆ. ಸೊ ಕಾಂಗ್ರೆಸ್ ಸರ್ಕಾರ ಮ- ಈ ನಡೆ ತಗೊಂಡಿರೋದು ಉತ್ತಮ ಅಂತ ಅನ್ಸ ಉತ್- ಉತ್ತಮ ಅಂತ ನನಗನ್ಸುತ್ತೆ.
ಆ, ಸ- ಜೊತೆಗೆ ಇದು ನಿರ್ದೇಶಕರಿಂದ ಹಿಡ್ಕೊಂಡು ಹೊಸ ಟ್ಯಾಲೆಂಟ್ ಇರುವಂಥ ನಿರ್ದೇಶಕರಿಗೆ, ಫಾರ್ ಎಕ್ಸಾಂಪಲ್ ನಿಮ್ಮಂಥ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ ಇದರಿಂದ ಎಷ್ಟು ಲಾಭ ಅಂತ?
ಖಂಡಿತ. ಆ, ಈಗ ಒಂದು ನಿಮಗೆ ಈಗ ಓ ಟಿ ಟಿಲೂ ನಮಗೆ ಥಿಯೇಟ್ರಲ್ಲಿ ಸಿನಿಮಾ ಪ್ರೂವ್ ಮಾಡಿದ್ರೇ ನಿಮಗೆ ಓ ಟಿ ಟಿಲಿ ಸಿನಿಮಾ ಕೊಂಡ್ಕೊಳ್ಳೋ ಅಂಥದ್ದು. ಸೊ ನಮಗೆ ಈ ಈ ಮಿಡಲ್ ಲೋ ಬಜೆಟ್ ಸಿನಿಮಾಗಳಂತ ಮಾಡಿದಾಗ, ಕಮ್ಮಿ ಬಜೆಟಲ್ಲಿ ಸಿನಿಮಾ ಮಾಡಿದಾಗ ನೀವು ಟಿಕೆಟ್ ರೇಟೇ ನಾನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಅಂತ. ಇದು ಏನು ಶುಕ್ರವಾರ ಶುಕ್ರವಾರ ಬಂದಾಗಲೇ ನೀವು ಟಿಕೆಟ್ ನೋಡ್ತು ಅಂದರೆ ತ್ರೀ ಏಯ್ಟಿ, ಫೋರ್ ಹಂಡ್ರೆಡ್ ಇರುತ್ತೆ. ಒಂದು ಲೋ ಬಜೆಟ್ ಸಿನಿಮಾಗೆ ಅಷ್ಟು ಟಿಕೆಟ್ ಇಟ್ಟಾಗ ಜನ ಏನಂತಾರೆ, ನಾಲ್ಕು ಜನ ಅಂತ ಅಲ್ಲೇ ಸಾವಿರದ ಇನ್ನೂರು ರೂಪಾಯಿ ಆಯಿತು ಬಿಡು. ಓ ಟಿ ಟಿ ಈಗ ನೀವು ಸಾವಿರದ ಇನ್ನೂರು ರೂಪಾಯಿ ಸಬ್ಸ್ಕ್ರಿಪ್ಷನ್ ತೊಗೊಂಡು ವರ್ಷ ಪೂರ್ತಿ ನೋಡ್ಬೋದು ಅನ್ನೋದು ಅವ್ರ ಲೆಕ್ಕಾಚಾರ. ಸೊ ಆದ್ದರಿಂದ ಈ ಇದು ಒಳ್ಳೆ ನಡೆ. ಹಾಂ, ನನಗೇನು ಅನ್ಸುತ್ತೆ, ಇಲ್ಲಿ ಇದು ಇದರಿಂದ ಭಾಳ ನೆಕ್ಸ್ಟ್ ಕಮ್ಮಿಂಗ್ ಡೇಸಲ್ಲಿ ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಉತ್ತಮವಾದ ಬೆಳವಣಿಗೆ ಅಂತೂ ಖಂಡಿತವಾಗೂ ಆಗುತ್ತೆ. ಹಾಂ.
ನಿಮ್ಮ ಹೆಸರು ಸರ್?
ವಿನಯ್ ಬಾಲಾಜಿ.
ಸರ್ ಹೇಳಿ, ಈಗ ಆ, ಸರ್ಕಾರ ಮಲ್ಟಿಪ್ಲೆಕ್ಸ್ ಜೊತೆಗೆ ಸಿಂಗಲ್ ಥಿಯೇಟ್ರುಗಳಲ್ಲಿ ಟಿಕೆಟ್ ಬೆಲೆ ಇನ್ನೂರು ರೂಪಾಯಿ ಮಾಡಿರೋದ್ರಿಂದ ಸಿನಿಮಾ ನೋಡೋರಿಗೆ ಎಷ್ಟು ಉಪಯೋಗ?
ಸರ್, ಪ್ರತಿಯೊಬ್ರಿಗೂ ಕಷ್ಟ ಆಗುತ್ತೆ. ಯಾಕಂದರೆ ಈಗ ಮಿಡಿಲ್ ಫ್ಯಾಮಿಲಿಗಳು ತುಂಬ ಜನ ಒಂದ್ಸಲ ನೋಡೋರು ಸಿನಿಮಾ ಇನ್ನೊಂದ್ಸಲ ಇಷ್ಟ ಆಯಿತು, ಒಂದು ನೂರೈವತ್ತು ಒಳಗಡೆ ಇದ್ದರೆ, ನೂರು ರೂಪಾಯಿ ಇದ್ದರೆ ಬಂದು ಇನ್ನೊಂದ್ಸಲ ನೋಡ್ತಾರೆ. ರಜೆ ಇದ್ದಾಗ, ಫ್ರೀಯಾಗಿದ್ದಾಗ, ಒಂದು ಟೈಮ್ ಇದ್ದಾಗ ಜನ ಬಂದು ನೋಡಿದ್ರೆ ಜನಕ್ಕೂ ಒಂದು ಒಳ್ಳೆ ಸಿನಿಮಾ ನೋಡಿದ್ವಲ್ಲ ಇನ್ನೊಂದ್ಸಲ ಅಂತ ಒಂದು ಸಿನಿಮಾ ಇಂಡಸ್ಟ್ರಿ ಪ್ರತಿಯೊಬ್ರಿಗೂ ಒಂದು ಒಳ್ಳೆ ಅಭಿಮಾನಿಗಳಿಗೂ ಒಂದು ಒಳ್ಳೆಯದಾಗುತ್ತೆ. ಅದು ಕಮ್ಮಿ ಮಾಡಬೇಕು ಅಂತ.
ಈಗ ಅಲ್ಲಲ್ಲ, ಈಗ ಕಮ್ಮಿ ಮಾ ಅದೇ ಇನ್ನೂರು ರೂಪಾಯಿ ಮಾಡಿದೆ, ಇದರಿಂದ ಎಷ್ಟು ನಿಮಗೆ ಎಷ್ಟು ಲಾಭ ಅಂದ್ರೆ ಈ ಅನುಕೂಲ ಆಗುತ್ತೆ?
ಹಾಂ, ಅನುಕೂಲ ಎಲ್ಲರಿಗೂ ಆಗುತ್ತೆ, ನಮ್ಮೊಬ್ರಿಗೆ ಅಂತ ಅಲ್ಲ. ಬಂದು ಇನ್ನೊಂದ್ಸಲ ನೋಡೋರ್ಗು ಇನ್ನೂ ಐದು ಸಲ ನೋಡ್ತಾರೆ, ಐದು ಸಲ ನೋಡೋ ಹತ್ತು ಸರಿ ನೋಡ್ತಾರೆ. ಅಭಿಮಾನಿಗಳು ಎಲ್ಲ ಕಡೆ ಅವರೇ, ಎಲ್ಲ ಪ್ರತಿಯೊಬ್ರಿಗೂ ಅಭಿಮಾನಿ ಅವರೇ. ಅದರಿಂದ ಅಭಿಮಾನಿಗಳು ನೋಡಿದ್ರೆ, ಜನ ನೋಡಿದ್ರೆ ಅಲ್ವಾ ಸಿನಿಮಾ ಓಡೋದು. ಜನ ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಬೇಕು. ಯಾಕಂದರೆ ಮಾಲ್ಗಳಲ್ಲಿ ಈಗ ಥಿಯೇಟ್ರು ಪಿಕ್ಚರು ಜನ ಏನು ಮಾಡ್ತವ್ರೆ, ಎಲ್ಲ ಮಾಲ್ಗಳು ಹೋಗೋಕ್ಕೆ ಐನೂರು ರೂಪಾಯಿ ಹೇಳ್ತಾರೆ, ಇನ್ನೂರೈವತ್ತು, ಮುನ್ನೂರು. ಎಲ್ಲರ ಹತ್ರ ಅಷ್ಟು ದುಡ್ಡಿರಲ್ಲ, ಎಲ್ಲರೂ ದುಡ್ಡಿರೋರೇ ಆಗಿರಲ್ಲ, ಬಡವರು ಇರ್ತಾರೆ, ಎಲ್ಲ ಥರ ಜನ ಅವರೇ. ಪ್ರಪಂಚ ಅಂದಮೇಲೆ ಒಳ್ಳೆಯವರು, ಕೆಟ್ಟವರು, ಕಡಿಮೆ ಕಾಸು, ಜಾಸ್ತಿ ಕಾಸು ಎಲ್ಲ ಥರ ಅವರೇ. ಅದರಿಂದ ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ ನಮ್ಮ ಪ್ರಕಾರ ಎಲ್ಲರಿಗೂ.